ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ
ಈಗ ತಾನೆ. ಸೊ ನೋಡಿ ತೋರಿಸ್ತೀನಿ ನೋಡಿ ಯಾವ ರೀತಿ.
ಮತ್ತು ಯಾವುದಾದ್ರೂ ಒಂದು ಪ್ಲೇಸ್ ಬಂತು ಅಂದರೆ ಈಗರನೇ ಪಡ್ತಾನೆ ಇರಲಿಲ್ಲ. ಕೆಲವೊಂದು ಚಳಿ ಇತ್ತು, ಹಾಗಾಗಿ ಎಲ್ರಿಗೂ ಟೀ ಕುಡಿಬೇಕು ಸ್ವಲ್ಪ ಮೈ ನಮ್ಮ ಗ್ಯಾಂಗ್ ಎಲ್ಲ ಇಲ್ಲಿ ನಿಂತ್ಕೊಂಡಿದೆ.
ಸೊ ಹೊರಗಡೆ ಬಂದು ನೋಡ್ತೀವಿ, ಇನ್ನೂ ಜಾಸ್ತಿ ಜನ ಇದ್ದಾರೆ ಇಲ್ಲಿ.
Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಟ್ರಾವೆಲ್ ಮಾಡ್ತಾಯಿದ್ವಿ, ಹಾಗಾಗಿ ನಾನು ಬರುವಂಥ ಪ್ಲೇಸ್ನಲ್ಲಿ ಸ್ವಲ್ಪ ರೋಡೆಲ್ಲ ಕ್ರಾಸ್ ಇರೋದ್ರಿಂದ ನನಗೆ ತುಂಬ ಸುಸ್ತಾಗ್ಬಿಟ್ಟಿತ್ತು, ವಾಮಿಂಟೆಲ್ಲ ಆಗ್ತಾಯಿತ್ತು. ಹಾಗಾಗಿ ನಾನು ಮಧ್ಯಾಹ್ನದಿಂದ ಸ್ವಲ್ಪ ಚೇತರಿಸ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಸೊ ಫ್ರೆಂಡ್ಸ್, ನಾವಿನ್ನು ಕಂಚಿ ಹಲ್ಲಿಗೆ ಬಂದಿದ್ದೀವಿ. ಬಂಗಾರದು ಮತ್ತು ಬೆಳ್ಳಿದ ಹಲ್ಲಿ ಇದೆ ಅಂತೆ. ಸೊ ಅದನ್ನು ಮುಟ್ಟೋದಕ್ಕೋಸ್ಕರ ಸೊ ಅಷ್ಟೊಂದು ಜನ ಬರ್ತಾರೆ. ಸೊ ನಾವು ಕೂಡ ಬಂದಿದ್ದೀವಿ ಜಸ್ಟ್ ಈಗ ತಾನೆ. ಸೊ ನೋಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಆಗಿದೆ ಅಂತ ಹೇಳಿ.
ಸೊ ದೀಪಾವಳಿ ಅಲ್ವಾ, ಹಾಗಾಗಿ ಸಿಕ್ಕಾಪಟ್ಟೆ ಪಟಾಕಿ ಎಲ್ಲ ಹೊಡಿತಾಯಿದ್ರು. ಈಗ ದೇವಸ್ಥಾನ ಎದುರುಗಡೆ ಮೇನ್ ಬಾಗಿಲ ಇರುತ್ತಲ್ವ, ಅಲ್ಲಿ ಲೈನ್ಗಾಗಿ ಇಟ್ಬಿಟ್ಟು ಪಟಾಕಿ ಎಲ್ಲ ಹೊಡಿತಾಯಿದ್ರು. ತುಂಬ ಚೆನ್ನಾಗಿತ್ತು. ಸೊ ಈ ಥರ ಪಟಾಕಿಯನ್ನು ಹೊಡೆದ್ರೆ ಏನೋ ಒಂಥರ ಖುಷಿ ಕೊಡುತ್ತಲ್ವ, ದೀಪಾವಳಿ ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲರೂ ಆ ಕಡೆಯಿಂದ ಈ ಕಡೆ ಬರೋದಕ್ಕೆ ಆಗ್ತಾ ಇರಲಿಲ್ಲ, ಈ ಕಡೆಯಿಂದ ಆ ಕಡೆ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಅಷ್ಟೊಂದು ಪಟಾಕಿಯನ್ನು ಬ್ಯಾಕ್ ಟು ಬ್ಯಾಕ್ ಹೊಡಿತಾಯಿದ್ರು. ನಾವು ಕೂಡ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಎಲ್ರಿಗೂ ಹ್ಯಾಪಿ ದೀಪಾವಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ನಾನು ಈ ವಿಡಿಯೋನ ಸ್ವಲ್ಪ ಲೇಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, because ತುಂಬ ಹೆಲ್ತ್ ಪ್ರಾಬ್ಲಮ್ ಆಗ್ತಾಯಿತ್ತು. ಹಾಗಾಗಿ ಕೆಲವೊಂದು ವಿಡಿಯೋಗಳನ್ನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತಾಯಿದೆ. ಇನ್ನು ಮುಂದೆ ಆ ಥರ ಆಗೋದಿಲ್ಲ. ಸೊ ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅದಾದಮೇಲೆ ಇನ್ನು ದೇವಸ್ಥಾನದ ಒಳಗಡೆ ಎಲ್ಲರೂ ಹೋಗ್ತಾಯಿದ್ದೀವಿ. ನನಗೆ ಬರುವಾಗ ತುಂಬ ಸುಸ್ತಾಗ್ತಾಯಿತ್ತು ಅಂತ ಹೇಳಿದ್ನಲ್ವ, ಮತ್ತೆ ಹೋದ ತಕ್ಷಣ ಮನ್ಕೊಂಬಿಡ್ತೀನಿ. ಮತ್ತೆ ಯಾವುದಾದ್ರೂ ಒಂದು ಪ್ಲೇಸ್ ಬಂತು ಅಂದರೆ ಎದ್ದು ನಿಂತ್ಕೊಬಿಡ್ತೀನಿ. ಸೊ ಅಲ್ಲಿರೋ ಎಲ್ಲರೂ ತುಂಬ ನಗ್ತಾಯಿದ್ರು. ವಿಡಿಯೋ ಮಾಡ್ಕೋಬೇಕಾದ್ರೆ ಎನರ್ಜಿ ಬರುತ್ತೆ, ಟ್ರಾವೆಲ್ ಮಾಡಬೇಕಾದ್ರೆ ಎನರ್ಜಿ ಬರೋದಿಲ್ವಾ ಅಂಥೇಳಿ. ಸೊ ಅಲ್ಲಿ ನೋಡ್ತಾ ಇದ್ದೀರಲ್ವ, ಎಲ್ಲರೂ ನಮ್ಮ ಕಾಕನ ಫ್ರೆಂಡ್ಸು, ಅವರು ನಮ್ಮ ಜೊತೆ ಎಷ್ಟು ಕ್ಲೋಸ್ ಆಗಿದ್ದರು ಅಂದರೆ ನಾನಂತೂ ನಂಬೋಕ್ಕೆ ಆಗಲಿಲ್ಲಪ್ಪ, ಅಷ್ಟೊಂದು ಕ್ಲೋಸ್ ಇದ್ದರು. Because ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲರೂ ನಗ್ತೀರಾ. ಯಾಕಂತಂದರೆ ಅವರು ಕಾಲೇಜ್ ಲೈಫಲ್ಲಿ ಆಗಿರ್ಬೋದು, ಹಾಗೆ ಸ್ಕೂಲ್ ಡೇಸಲ್ಲಿ ಆಗಿರ್ಬೋದು, ಏನೇನೆಲ್ಲ ಇನ್ಸಿಡೆಂಟ್ ನಡೆದಿರುತ್ತಲ್ವ ಅದನ್ನೆಲ್ಲ ಹೇಳ್ತಾಯಿದ್ರು. ಅಂದರೆ ಸ್ವಲ್ಪನೂ ಕೂಡ ಮುಜುಗರನೇ ಪಡ್ತಾನೇ ಇರಲಿಲ್ಲ. ಕೆಲವೊಂದು ಸ್ಟೋರಿಗಳನ್ನು ಹೇಳದೇ ಇರುವಂಥ ಸ್ಟೋರಿಗಳನ್ನು ಕೂಡ ಹೇಳ್ತಾಯಿದ್ರು. ನನಗೆ ತುಂಬ ಶಾಕ್ ಆಗಿಬಿಡ್ತು, ಏನಪ್ಪ ಇವರೆಲ್ಲ ಈ ಥರ ಫುಲ್ ಓಪನ್ ಆಗಿ ಮಾತಾಡ್ತಾ ಇದ್ದಾರಲ್ಲ ಅಂಥೇಳಿ. ನಾವು ಕೂಡ ಅಷ್ಟೇ ಏನೂ ತಿಳ್ಕೊಳ್ಳೋದಿಲ್ಲ ಅಲ್ವಾ.
ನಮ್ಮನ್ನು ಕೂಡ ಒಂದು ಒಳ್ಳೆಯ ರೀತಿಯಾಗಿ ಟ್ರೀಟ್ ಮಾಡ್ತಾ, ಅವ್ರು ಮಾಡಿರುವಂಥ ತಪ್ಪುಗಳು ಆಗಿರ್ಬೋದು, ಒಳ್ಳೆಯ ಸಜೆಷನ್ ಆಗಿರ್ಬೋದು, ನಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಟ್ರಾವೆಲ್ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ಟ್ರಾವೆಲ್ ತುಂಬಾ ಸೂಪರಾಗಿತ್ತು. ಎಷ್ಟು ಸೂಪರಾಗಿತ್ತು ಅಂದರೆ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರ ಲೈಫ್ನಲ್ಲೂ ತಪ್ಪಾಗಿರುತ್ತೆ, ಇಲ್ಲ ಅಂತಲ್ಲ. ಬಟ್ ತಪ್ಪಾಗಿರೋದನ್ನೇ ತಿದ್ಕೊಂಡು ಮತ್ತೆ ಸರಿದೂಗಿಸ್ಕೊಂಡು ಲೈಫಲ್ಲಿ ಮುಂದೆ ನಡೀತಾರಲ್ವ, ಹಾಗಾಗಿ ಅದು ತುಂಬ ಇಷ್ಟ ಆಗಿಬಿಡುತ್ತೆ. ಇನ್ನೂ ಒಂದು ಏನಂತಂದರೆ, ನಾವು ಕೂಡ ಅಷ್ಟೊಂದು ತಪ್ಪು ಮಾಡಿಲ್ಲ. ಬ because ನಾನು ಸ್ವಲ್ಪ ಯಾವಾಗಲೂ ಸ್ವಲ್ಪ ಥಿಂಕ್ ಮಾಡಿಬಿಟ್ಟು ಯೋಚನೆ ಮಾಡಿಬಿಟ್ಟು ಹೆಜ್ಜೆನ ಇಡ್ತಾ ಇರ್ತೀನಿ. ಇದು ಆಲ್ಮೋಸ್ಟ್ ಜನರಿಗೆ ಗೊತ್ತಿರುತ್ತೆ. ಹಾಗಾಗಿ ಅವರು ಕೂಡ ತಪ್ಪು ಮಾಡಿದ್ದನ್ನು ನಮ್ಮ ಜೊತೆ ಶೇರ್ ಮಾಡಿಕೊಂಡು ಅದನ್ನು ನೀವು ಕೂಡ ಮಾಡಬೇಡಿ, ಈ ಥರ ಈ ಥರ ಮಾಡಿ ಅಂತೇಳಿ ಸಜೆಷನ್ ಮಾಡ್ತಾ ಹೋಗ್ತಾ ಇದ್ರಲ್ವ, ಹಾಗಾಗಿ ಅವ್ರದ್ದು ಮಾತಿಗೆ ನಾನು ಕೇಳ್ಕೊಂಡು ಕೂತ್ಕೊಂಡಿದ್ದೆ. ಆ ಥರದ ಮಾತುಗಳಲ್ಲಿ ಆಡ್ತಾಯಿದ್ರೆ ಮನಸ್ಸಿಗೆ ಏನೋ ಒಂಥರ ಖುಷಿಯನ್ನು ಕೊಡುತ್ತಲ್ವ. ಹಾಗೆ ಬರ್ತಾ ಒಳಗಡೆ ಎಂಟ್ರೆನ್ಸ್ ಆಗಿ ಬಂದ್ವಿ. ಬಂದಮೇಲೆ ಈ ಥರ ಶಿಲೆಗಳನ್ನು ನೋಡಿ ತುಂಬ ಸೂಪರಾಗಿದೆ. ಆ್ಯಕ್ಚುಲಿ ನಾನು ಒಳಗಡೆ ಹೋಗಿ ವಿಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಸುತ್ತಲೂ ಲಾಕ್ ಆಗಿತ್ತು, ಒಳಗಡೆ ಎಂಟ್ರೆನ್ಸ್ ಇರಲಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಕಲ್ಲಿಂದು ಸರಪಳಿ ಆಗಿರ್ಬೋದು, ಕಲ್ಲಿಂದು ಡಿಸೈನ್ಸ್ ಆಗಿರ್ಬೋದು, ಹಾಗೆ ಕಲ್ಲನ್ನು ಟಚ್ ಮಾಡಿದ್ರೆ ನಾದ ಕೂಡ ಬರುತ್ತಂತೆ ಅಲ್ಲಿರೋರು ಹೇಳ್ತಾಯಿದ್ರು. ಅವ್ರದ್ದು ಸ್ವಲ್ಪ ಗೈಡೆನ್ಸನ್ನು ತಗೊಂಡು ನಾವಿಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಕಂಚಿದು ಮಾಲ್ಗಂಬ ಅಂತ ಹೇಳ್ತೀವಲ್ವ, ಕಂಬ, ಸೊ ಅದನ್ನು ಕೂಡ ಇಲ್ಲಿ ನೋಡಿದ್ವಿ. ಇಲ್ಲಿ ಏನು ಸ್ಪೆಷಲಪ್ಪ ಅಂತಂದರೆ, ಯಾವುದು ಗೋಲ್ಡು, ಯಾವುದು ರೋಲ್ಡ್ ಗೋಲ್ಡು, ಯಾವುದು ಕಂಚು, ಯಾವುದು ಗೋಲ್ಡು, ಈ ಥರ ಫುಲ್ ಕನ್ಫ್ಯೂಸ್ ಆಗ್ತಾಯಿತ್ತು ನನಗೆ. ಅಷ್ಟೊಂದು ಇಂಪ್ರೂವ್ಮೆಂಟ್ ಆಗಿದೆ ನಾ ಇಲ್ಲಿರುವ ದೇವಸ್ಥಾನ ಅಂಥೇಳಿ ನೀಟಾಗೆಲ್ಲ ಇಟ್ಟಿದ್ರು. ಇನ್ನು ಆಗಿನ ಕಾಲದವ್ರು ಯೂಸ್ ಮಾಡಿರುವಂಥ ವಸ್ತುಗಳನ್ನೆಲ್ಲ ಇಟ್ಟಿದ್ರು, ಅದನ್ನು ಕೂಡ ನಾವು ನೋಡಿದ್ವಿ. ಇನ್ನು ಅದಾದಮೇಲೆ ಇನ್ನು ಎಂಟ್ರೆನ್ಸ್ ಒಳಗಡೆ ಹೋಗಬೇಕಲ್ವಾ. ಸೊ ಇಲ್ಲಿರುವಂಥ ದೇವಸ್ಥಾನಕ್ಕೆ ಏನಾದರೂ ಬಂದರೆ ಮನಸ್ಸಿಗೆ ಏನೋ ಒಂಥರ ತುಂಬ ಖುಷಿ ಕೊಡುತ್ತೆ. ಸೊ ಎಲ್ಲರೂ ಇನ್ನು ಒಳಗಡೆ ಹೋಗ್ತಾ ಇದ್ದೀವಿ. ಇನ್ನು ಒಂದು ಎರಡು ನಿಮಿಷದಲ್ಲಿ ಮೇಲ್ಗಡೆ ಹೋಗಿ ಹಲ್ಲಿ ಇದೆ ಅಂತ ಹೇಳಿದ್ರಲ್ವ, ಅದನ್ನು ಕೂಡ ಟಚ್ ಮಾಡಿಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ಬರ್ತೀವಿ. ಇನ್ನು ಒಳಗಡೆ ನನಗೆ ವಿಡಿಯೋ ಮಾಡೋದಕ್ಕೆ ಅಲೋ ಇತ್ತು ಅಂದರೆ ಮಾಡ್ಕೊಂಡಿರ್ತೀನಿ, ಬಟ್ ಅಲೋ ಇರಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಬಿಡಲೇಬೇಕಾಗುತ್ತೆ. ಕೆಲವೊಂದು ರೂಲ್ಸ್ಗಳನ್ನೆಲ್ಲ ಫಾಲೋ ಮಾಡಬೇಕಲ್ವ. ಸೊ ನಮಗೂ ಒಳ್ಳೆಯದು, ಅವ್ರಿಗೂ ಒಳ್ಳೆಯದು. ಯಾಕೆ ಬಿಡಲ್ಲ ಅಂಥೇಳಿ ನಾನು ಒಬ್ಬರಿಗೆ ಒಂದು ಪ್ರಶ್ನೆಯನ್ನು ಕೇಳಿದೆ. ಬಟ್ ವಿಡಿಯೋ ಮಾಡಿ ನೀವು ನಾಲ್ಕು ಜನಕ್ಕೆ ತೋರಿಸ್ತೀರಾ, ಯಾವ ಯಾವ ರೀತಿಯಾಗಿ ವಿಡಿಯೋ ಮಾಡ್ತೀರಾ ನಿಮಗೆ ಗೊತ್ತು, ಬಟ್ ಅದನ್ನು ಅಲ್ಲೇ ನೋಡಿಬಿಟ್ಟು ಖುಷಿ ಪಡೋದಕ್ಕಿಂತ ಈ ಥರ ದೇವಸ್ಥಾನಕ್ಕೆ ಬಂದು ನೋಡ್ತಾರಲ್ವ, ಹಾಗಾಗಿ ನಮಗೂ ಕೂಡ ಬಂದು ನೋಡ್ತಾರಂತೇಳಿ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನಾವು ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಯಾರಿಗಾದರೂ ನೋಡಬೇಕು ಅಂತ ಅನಿಸಿದ್ರೆ ಇಲ್ಲೇ ಬಂದು ನೋಡಬೇಕು ಅಂತಂದರು. ಹಾಗಾಗಿ ನಮಗೂ ಕೂಡ ನಮ್ಮನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕಿಂತ ಈ ಥರ ದೇವಸ್ಥಾನಗಳಾಗಿರ್ಬೋದು ಇದನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡಬೇಕು ಅಂದರೆ ಸೊ ಅವರೇ ಬಂದು ನಮಸ್ಕಾರ ಮಾಡಿ ನೋಡಿ ಹೋಗ್ತಾರಲ್ವ, ಹಾಗಾಗಿ ನಾನು ಕೂಡ ವಿಡಿಯೋ ಮಾಡಲಿಲ್ಲ. ಸೊ ಇದು ಸೊ ಇದು ಎಂಟ್ರೆನ್ಸು, ಅಂದರೆ ಇದು ಮಾರ್ಕ್ ತೋರಿಸ್ತಾ ಇದೆ ಅಲ್ವಾ, ಈ ಮಾರ್ಕಿನ ಸ್ಟೇಟ್ ಹೋದರೆ ದೇವಸ್ಥಾನ ಸಿಗುತ್ತೆ. ಅಲ್ಲಿ ಏನಿಲ್ಲ, ಮೇಲ್ಗಡೆ ಛತ್ತಿನ ಮೇಲೆ ನಾವು ಟೆರಸ್ ಅಂತೀವಲ್ವ ಆ ಥರ ಅಲ್ಲಿ ಕಂಚಿದು ಹಲ್ಲಿಯನ್ನು ವಿಗ್ರಹ ಮಾಡಿಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಬಂಗಾರದ ಹಲ್ಲಿ ಕೂಡ ಮಾಡಿದ್ದಾರೆ. ಎರಡೂ ಕೂಡ ಮುಟ್ಟಿ ನಮಸ್ಕಾರ ಮಾಡಬೇಕು. ಸೊ ಅದಾದಮೇಲೆ ನೆಕ್ಸ್ಟ್ ಹೊರಗಡೆ ಬಂದುಬಿಟ್ರೆ ಸೊ ಈ ಥರ ಸುತ್ತಲೂ ದೇವಸ್ಥಾನ ಇದೆ ನೋಡಿ. ಸೊ ನಾವು ಕೂಡ ಫುಲ್ ಎಲ್ಲ ಎಲ್ಲ ಕಡೆ ತಿರುಗಾಡಿ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಬಟ್ ಆಲ್ಮೋಸ್ಟ್ ನಾನು ಹೇಳಿದ್ನಿ ಅಲ್ವಾ ಆಗಲೇ ಎಲ್ರಿಗೂ ಸುಸ್ತಾಗ್ಬಿಟ್ಟಿದೆ ಅಂತೇಳಿ. ಫಸ್ಟಿಗೆ ನನ್ನ ಸುಸ್ತಾಗಿತ್ತು, ಅದಾದಮೇಲೆ ಇವ್ರಿಗೆ ಸುಸ್ತಾಗ್ಬಿಟ್ಟಿದೆ. ಅದರಲ್ಲೂ ಸ್ವಲ್ಪ ಚಳಿ ಇತ್ತು, ಹಾಗಾಗಿ ಎಲ್ರಿಗೂ ಟೀ ಕುಡಿಬೇಕು, ಸ್ವಲ್ಪ ಮೈಂಡೆಲ್ಲ ರಿಲೀಫ್ ಆಗಬೇಕು ಅಂತ ಎಲ್ಲರೂ ಟೀಯನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಸೊ ನಮ್ಮ ಮಮ್ಮಿಗೂ ಸುಸ್ತಾಗಿದೆ, because ಇಲ್ಲಿ ಮಾತಾಡಿದ್ದೀವಿ ಬಟ್ ಸರಿಯಾಗಿ ಕೇಳಿಸಿಲ್ಲ, ಹಾಗಾಗಿ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಇನ್ನು ಇಲ್ಲೆಲ್ಲ ದೇವಸ್ಥಾನದಲ್ಲಿ ಆವಾಗೆಲ್ಲ ಯೂಸ್ ಮಾಡಿರ್ತಾರಲ್ವ ವರ್ಡ್ಗಳನ್ನು, ಅದನ್ನೆಲ್ಲ ಲಿಖಿತ ರೂಪದಲ್ಲಿ ಬರೆದಿದ್ರು. ಅದನ್ನು ಕೂಡ ಕನ್ನಡದಲ್ಲೇ ಬರೆದಿದ್ರು, ಕೆಲವೊಂದು ತಮಿಳು, ತೆಲುಗು. ಸೊ ಯಾರಿಗೆ ಯಾವ ಲ್ಯಾಂಗ್ವೇಜ್ ಬರುತ್ತೋ ಆ ಲ್ಯಾಂಗ್ವೇಜ್ನಲ್ಲಿ ಓದ್ಬೋದು ಅಂಥೇಳಿ ಸೊ ಎಲ್ಲ ನೀಟಾಗಿ ಬರೆದಿದ್ರು. ಇಲ್ಲಿ ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿ ಬರೆದಿದ್ರು ಅಂತ. ಸೊ ಈ ರೀತಿ ಕಲ್ಲಿನಲ್ಲಿ ಬರೆದ್ರೆ ಎಷ್ಟೋ ವರ್ಷಗಳಾದ್ರೂ ಕೂಡ ಅಳ್ಸೋಕ್ಕಾಗೋದೇ ಇಲ್ಲ, ಅಷ್ಟು ಏನು ಚಿರಂಜೀವಿ ಅಂತ ಕರಿತೀವಲ್ವ ಆ ಥರದ್ದು ವರ್ಡ್ಗಳೆಲ್ಲ ಇತ್ತು. ನಾನು ಸುತ್ತಲ ನೋಡಿಕೊಂಡು ವಿಡಿಯೋನ ಮಾಡ್ಕೋತಾ ಇದ್ದೀನಿ, because ಯಾರಾದರೂ ಬಂದರೆ ಸುಮ್ಮನೆ ರಿಸ್ಕ್ ಯಾಕೆ ಅಂಥೇಳಿ. ಇನ್ನು ನಮಸ್ಕಾರ ಅಂತೂ ಆಯ್ತಲ್ವಾ, ಇನ್ನೇನಿಲ್ಲ. ಸ್ವಲ್ಪ ಏನಾದರೂ ಸ್ನ್ಯಾಕ್ಸು ಟೀನೋ ಏನಾದರೂ ಕುಡ್ಕೊಂಡು ಮತ್ತೆ ಈ ಬ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್. ಇನ್ನು ಸಾಯಂಕಾಲ ಆಗ್ತಾಯಿದೆ. ಸೊ ಸಾಯಂಕಾಲ ಅಂದರೆ ಸಿಕ್ಸ್ ತರ್ಟಿ ಎಲ್ಲ ಆಗ್ತಾಯಿದೆ ನೋಡಿ, ಇನ್ನು ನೈಟೇ ಆಯಿತು. ಸೊ ಅಲ್ಲಿಂದ ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು ಕಾಫಿ ಮುಗಿಸ್ಕೊಂಡು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡ್ವಿ. ಏನಿಲ್ಲ, ಹತ್ರ ಹತ್ರನೇ ಇದೆ ಕೆಲವೊಂದು ದೇವಸ್ಥಾನಗಳು. ಸೊ ನಾವು ಬಂದಿರುವಂಥ ದೇವಸ್ಥಾನ ಈಗ ಕಂಚಿ ಬಸವಣ್ಣ ದೇವಸ್ಥಾನಕ್ಕೆ ಅಂಥೇಳಿ ಬಂದಿದ್ದೀವಿ. ಸೊ ಇಲ್ಲಿ ಕೂಡ ಸೊ ನಮಸ್ಕಾರ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಒಳಗಡೆ ಆಲ್ಮೋಸ್ಟು ವಿಡಿಯೋ ಮಾಡೋದಕ್ಕಾಗಲ್ಲ, ಹಾಗೆ ದೇವಸ್ಥಾನದಲ್ಲಿ ನಮಸ್ಕಾರ ಮುಗಿಸ್ಕೊಂಡ್ವಿ. ಇಲ್ಲಿ ನವಗ್ರಹಗಳಿದೆ ಅಲ್ವಾ, ಹಾಗಾಗಿ ಸೊ ನವಗ್ರಹದ್ದು ಕೂಡ ಕೆಲವೊಂದು ದೇವ್ರದ್ದು ಪೂಜೆ ಕೂಡ ಮಾಡಿದರು, ಚೆನ್ನಾಗಿ ಮಾಡಿದ್ರು. ಹಾಗಾಗಿ ಸೊ ಇಲ್ಲಿ ಕೂಡ ನಮಸ್ಕಾರ ಮುಗಿಸ್ಕೊಂಡ್ವಿ. ಸೊ ಇನ್ನು ಅದಾದಮೇಲೆ ಇನ್ನು ನೆಕ್ಸ್ಟ್ ಯಾವ ದೇವಸ್ಥಾನ ಅಂಥೇಳಿ ಅಷ್ಟೊಂದು ಐಡಿಯಾ ಇಲ್ಲ, ಕೇಳಬೇಕು, ಇನ್ನು ಕೇಳಿದ್ಗಳೇ ಗೊತ್ತಾಗುತ್ತೆ. ಹಾಗೆ ಎಲ್ಲರೂ ಪ್ರಸಾದ ಕೂಡ ಕೊಟ್ರಲ್ವ, ಪ್ರಸಾದವನ್ನು ಕೂಡ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಪ್ರಸಾದ. ಅದನ್ನು ತಿಂತ ಈ ಥರ ಪಟಾಕಿ ಎಲ್ಲ ಹೊಡಿತಾ ಇದ್ರಲ್ವ, ಅದನ್ನು ನೋಡಿಕೊಂಡು ಹಾಗೆ ಇಲ್ಲಿ ಕೊಳದಲ್ಲಿ ಒಂದಿಷ್ಟು ಮೀನುಗಳೆಲ್ಲ ಇತ್ತು. ಸೊ ನಾವು ಅಂತ ಸಪ್ರೇಟ್ ತಂದಿರುವಂಥ ಕೆಲವೊಂದು ಪ್ರಸಾದನ ಹಾಕಿಬಿಟ್ಟು ಅವೆಲ್ಲ ತಿಂತಾ ಇರುತ್ತಲ್ವ, ಅದನ್ನು ನೋಡಿಕೊಂಡು ನಿಂತ್ಕೊಂಡಿದ್ವಿ. ಪಟಾಕಿ ಆದರೆ ಸಿಕ್ಕಾಪಟ್ಟೆ ಹಾರಿಸ್ತಾ ಇದ್ರು. ಇಲ್ಲಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಎಲ್ಲ ಕಡೆ ಲೈಟಿಂಗ್ ಎಲ್ಲ ಹಾಕಿದ್ದಾರೆ ನೋಡಿ, ನೈಟ್ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಸೊ ನಮ್ಮ ಗ್ಯಾಂಗ್ ಎಲ್ಲ ಇಲ್ಲಿ ನಿಂತ್ಕೊಂಡಿದೆ, ಯಾಕಂದರೆ ಎಲ್ಲರೂ ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಹಾಕ್ತಾಯಿದ್ರು. ನೆಕ್ಸ್ಟ್ ಹೋಗೋಷ್ಟು ನಮಗೆ ಕೆಪಾಸಿಟಿ ಇಲ್ಲಪ್ಪ, ಇನ್ನೇನಿಲ್ಲ, ಜಸ್ಟು ರೂಮಿಗೆ ಹೋಗಬೇಕು, ಫ್ರೆಶ್ ಅಪ್ ಆಗಬೇಕು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಎಲ್ಲರೂ ಅದೇ ಪ್ಲ್ಯಾನಲ್ಲಿ ಇರಬೇಕಾದ್ರೆ ಕಂಚಿ ಕಾಮಾಕ್ಷಿ ಅಂಥೇಳಿ ಕೇಳಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇಲ್ಲಿ ಎಲ್ಲರೂ ಬಂದು ನಮಸ್ಕಾರ ಮಾಡಿಬಿಟ್ಟು ಹೋಗ್ತಾರೆ. ಸೊ ಅದಾದಮೇಲೆ ನಾವು ಇಲ್ಲಿ ಕೂಡ ಬಂದ್ವಿ ಕಂಚಿ ಕಾಮಾಕ್ಷಿಗೆ. ಸೊ ಬಂದುಬಿಟ್ಟು ಮತ್ತೆ ಇಲ್ಲಿ ದೇವಸ್ಥಾನ ದೇವ್ರ ದರ್ಶನ ಕೂಡ ಮುಗಿಸ್ಕೊಂಡ್ವಿ. ಸೊ ನೋಡ್ತಾ ಇದ್ದೀರಲ್ವ, ಎಲ್ಲಿ ಹೋದ್ರೂ ಈ ಥರ ಕೊಳಗಳು ಇದ್ದೇ ಇರುತ್ತೆ. ಕೆಲವೊಂದರಲ್ಲಿ ನೀರಿರುತ್ತೆ, ಕೆಲವೊಂದರಲ್ಲಿ ನೀರಿರೋದಿಲ್ಲ. ಸೊ ಇಲ್ಲಿ ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗಿತ್ತಲ್ವ, ತಣ್ಣಗಿತ್ತು. ಹಾಗಾಗಿ ಈ ಥರ ತಣ್ಣಗಿರುವಾಗ ಎಷ್ಟು ಜರ್ನಿ ಮಾಡಿದ್ರೂ ಕೂಡ ನಮಗೆ ಟಯರ್ಡ್ ಅನ್ನೋದಾಗೋದಿಲ್ಲ. ಇನ್ನು ಮಧ್ಯಾಹ್ನಕ್ಕೆಲ್ಲ ಟಯರ್ಡ್ ಆಗ್ತಾಯಿತ್ತು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಹಾಗಾಗಿ ಸೊ ಹೊರಗಡೆ ಬಂದರೆ ತುಂಬ ಸುಸ್ತಾಗ್ತಾಯಿತ್ತು. ಸೊ ಇಲ್ಲಿ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ಪ್ರಸಾದ ಕೂಡ ತಿಂದ್ವಿ. ಪ್ರಸಾದ ಕೂಡ ತುಂಬ ಸೂಪರಾಗಿ ಮಾಡಿದರು. ಸೊ ಸೊ ಇಲ್ಲಿಗೆ ನಮ್ಮ ಟ್ರಾವೆಲ್ ಮುಗೀತು. ಇನ್ನು ರೂಮಿಗೆ ಹೋಗ್ತಾ ಇದ್ದೀವಿ. ಮತ್ತು ಈ ಬ್ಲಾಗ್ ನಾನು ಅಲ್ಲೇ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಫೈನಲಿ ರೂಮಿಗೆ ಬಂದ್ವಿ. ಬಂದಮೇಲೆ ನಾನು ಫಸ್ಟ್ ಮಾಡಿರುವಂಥ ಕೆಲಸ ಫ್ರೆಶ್ ಅಪ್ ಆಗಿ ಬಿಸಿ ನೀರಿಂದ, ಯಾಕಂದರೆ ನನಗೆ ತುಂಬ ಫೀವರ್ ಬಂದುಬಿಟ್ಟಿತ್ತು. ಕೆಲವೊಂದು ದೇವಸ್ಥಾನದಲ್ಲಿ ಅಭಿಷೇಕ ಅದು ಇದು ಕೊಡ್ತಿರ್ತಾರಲ್ವ, ಅದನ್ನು ಕೂಡ ತಗೊಂಡು ಎಲ್ಲ ಮಿಕ್ಸ್ ಆಗಿ ಎಷ್ಟು ನನಗೆ ನೆಗಡಿ ಬಂದುಬಿಟ್ಟಿತ್ತು ಅಂದರೆ ಏನೂ ಮಾತಾಡೋಕ್ಕಾಗ್ತಾ ಇರಲಿಲ್ಲ, ಏನು ಕೇಳಿಸ್ಕೊಳ್ಳೋದಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಸೊ ಅಷ್ಟೊಂದು ಫೀವರ್ ಬಂದುಬಿಟ್ಟಿತ್ತು. ಫುಲ್ ನಾನಂತೂ ಕವರ್ ಆಗಿದ್ದೀನಿ. ಸೊ ಔಟ್ಸೈಡ್ ಬಂದಿದ್ದೀವಿ ನಾವು ಎಲ್ಲರೂ ಸೇರಿ.
ಆಕೆ ಒಬ್ಬಾಕೆ ಮಿಸ್ ಆದ್. ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಕಂಚಿ ಕಾಮಾಕ್ಷಿ ದೇವಸ್ಥಾನ ಮುಗಿಸ್ಕೊಂಡು ಈಗ ಇಲ್ಲಿ ಬಂದು ರೀಚ್ ಆದ್ವಿ. ಸೊ ಫ್ರೆಶ್ ಅಪ್ ಆದ್ವಿ ಬಂದ್ಮೇಲೆ. ಸೊ ಹೊರಗಡೆ ಸ್ವಲ್ಪ ಟೀ ಕುಡಿದ್ರಾಯ್ತು ಅಂತ ಹೊರಗಡೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಚಳಿ ಇದೆ. ಎಷ್ಟು ಚಳಿ ಇದೆ ಅಂದರೆ ಏನು ಹೊತ್ಕೊಂಡ್ರು ಚಳಿ ಮಾತ್ರ ಬಿಡ್ತಾ ಇಲ್ಲ. ಸೊ ನಾನಂತೂ ಫುಲ್ ಕವರ್ ಆಗಿದ್ದೀನಿ ನೋಡಿ. ಇಲ್ಲಿ ಬಂದಮೇಲೆ ನನಗಂತೂ ನೆಗಡಿ ಬಂದ್ಬಿಟ್ಟು, ಯಾಕಂದರೆ ಯಾವಾಗ ಬೇಕು ಅವಾಗ ಫೀವರ್ ಬಂದ್ಬಿಡುತ್ತೆ. ಚಳಿ ಇದ್ದರೆ ಇನ್ನೂ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ. ಸೊ ಆದರೂ ಕೂಡ ಕೆಲವೊಂದು ಮೂಮೆಂಟ್ಸ್ಗಳನ್ನು ಎಂಜಾಯ್ ಮಾಡಲೇಬೇಕು. ಎಷ್ಟೇ ಕಷ್ಟ ಆದ್ರೂ ಎಂಜಾಯ್ ಮಾಡಬೇಕು ಅಂತ ಕಷ್ಟಪಟ್ಟು ಟೈಮ್ ಎಷ್ಟಾಗಿದೆ ಗೊತ್ತಾ? ಒನ್ ತರ್ಟಿ ಆಗ್ತಾ ಇದೆ, ಅಂದರೂ ಹೊರಗಡೆ ಬಂದಿದ್ದೀವಿ. ಸೊ ಲೋಕಲ್ ಊರಲ್ಲಾದರೆ ಇಷ್ಟೊತ್ತಿಗೆ ಹೊರಗಡೆ ತಿರ್ಗಾಡೋ ತಿರ್ಗಾಡೋದಕ್ಕೆ ಬಿಡೋದಿಲ್ಲ. ಆದರೂ ಕೂಡ ಸೊ ಮೂಮೆಂಟ್ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡು ಸೊ ಹೊರಗಡೆ ಬಂದು ನೋಡ್ತೀವಿ. ಇನ್ನೂ ಜಾಸ್ತಿ ಜನ ಇದ್ದಾರೆ ಇಲ್ಲಿ. ಭಯ ಪಡುವ ಅವಶ್ಯಕತೆ ಇಲ್ಲ, ಯಾಕಂದರೆ ತುಂಬ ಜನ ಇದ್ದಾರೆ. ಸೊ ಇಲ್ಲಿ ನೋಡಿದ್ರೆ ಬೆಳಿಗ್ಗೆ ಐದೂವರೆ ಅವರ್ಸ್ ಆದಂಗೆ ಅನಿಸುತ್ತೆ, ಅಷ್ಟೊಂದು ಜನ ಇದ್ದಾರೆ. ಸೊ ಟೈಮ್ ಹೇಗೆ ಹೋಗುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಸೊ ಇನ್ನು ಟೀ ಕುಡಿದ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಇನ್ನು ಮಲ್ಕೋತೀವಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದುವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಓಕೆನಾ? ಸೊ ಇದರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು. ಸೊ ಬಾಯ್ ಫ್ರೆಂಡ್ಸ್. ನಾನು ಏನೇ ಹೇಳಿದ್ರು ಇಲ್ಲಿ ಏನೂ ಕೇಳಿಸೋದಿಲ್ಲ, ಯಾಕಂದರೆ ಅಷ್ಟೊಂದು ಜನ ಇದ್ದಾರೆ. ಬಾಯ್.
ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗೆ ತುಂಬ ಚಳಿ ಇತ್ತಲ್ವ, ಹಾಗಾಗಿ ಎಲ್ಲರೂ ಟೀ ಕುಡಿದು ರೂಮಿಗೆ ಹೋಗಬೇಕು ಅಂಥೇಳಿ ಅಂದ್ಕೊಂಡಿದ್ದೀವಿ. ಸೊ ಟೀ ಕೂಡ ಬಿಸಿ ಬಿಸಿಯಾಗಿ ರೆಡಿ ಮಾಡಿದರು. ಸೊ ಎಲ್ಲರೂ ಟೀ ಕುಡಿತಾಯಿದ್ರು, ಯಾಕಂದರೆ ಅಷ್ಟು ಚಳಿ ಇತ್ತು. ಸೊ ನಾವು ಕೂಡ ಟೀ ಟೇಸ್ಟ್ ಮಾಡೋಣ ಯಾವ ರೀತಿಯಾಗಿರುತ್ತೆ ಅಂಥೇಳಿ. ಯಾಕಂದರೆ ಕೆಲವೊಂದು ಪ್ಲೇಸ್ನಲ್ಲಿ ಟೀ ಮಾಡಿರ್ತಾರೆ, ಬಟ್ ಇಲ್ಲಿ ನ್ಯಾಚುರಲ್ ಆಗಿರುವಂಥ ಪೌಡರನ್ನು ಯೂಸ್ ಮಾಡಿಬಿಟ್ಟು, ಹಾಗೆ ನ್ಯಾಚುರಲ್ ಆಗಿರುವಂಥ ಟೀ ಪೌಡರ್ ಗೊತ್ತಿದೆ ಅಲ್ವಾ, ಸೊ ಅದನ್ನು ಕೂಡ ಯೂಸ್ ಮಾಡಿಬಿಟ್ಟು ಮಾಡ್ತಾರಂತೆ. ಇಲ್ಲಿ ಕೆಲವೊಂದು ಆಯುರ್ವೇದಿಕ್ ಇರುವಂಥ ಎಲೆಗಳನ್ನು ಟೀಯಲ್ಲಿ ಹಾಕಿಬಿಟ್ಟು ಕೊಡ್ತಾರೆ. ಹಾಗಾಗಿ ಟೀ ಟೇಸ್ಟ್ ಮಾಡಿದ್ರಾಯಿತು ಅಂಥೇಳಿ ಟೀ ಹೇಳಿಬಿಟ್ಟು ಮಾಡಿಸ್ಕೊಂಡಿದ್ದೀವಿ. ನಿಮಗೆ ಕೆಲವೊಬ್ಬರಿಗೆ ಯಾವ ಟೀ ಬೇಕೋ ಅದನ್ನು ಮಾಡಿಕೊಡ್ತಾರೆ, ಕೆಲವೊಬ್ಬರಿಗೆ ಹಾಲು, ಹಾರ್ಲಿಕ್ಸು, ಬೋರ್ಮಿಟಾ, ಸೊ ಯಾವ್ದು ಬೇಡ್ತಾರಲ್ವ ಅದನ್ನು ಮಾಡಿಕೊಡ್ತಾರೆ. ನಾವು ನ್ಯಾಚುರಾಗಿ ಇರಬೇಕು ಅಂಥೇಳಿ ಟೀಯನ್ನು ಮಾಡಿಸ್ಕೊಂಡಿದ್ದೀವಿ. ಸೊ ನನಗೆ ಟೀ ಕಪ್ಪೇ ಹಿಡಿಯೋಕೆ ಬರ್ತಾ ಇರಲಿಲ್ಲ, ಸೊ ಹಾಗೆ ಕುಡಿತಾ ಇದ್ದೀನಿ ನೋಡಿ, ತುಂಬ ಬಿಸಿ ಇತ್ತು. ಸೊ ಆಲ್ಮೋಸ್ಟ್ ಎಲ್ಲರೂ ಟೀಯನ್ನು ಮುಗಿಸ್ಕೊಂಡ್ವಿ. ಸೊ ನಮ್ಮ ಸಹನ ಸ್ವಲ್ಪ ಹೊರಗಡೆ ಹೋಗಿದ್ಲಲ್ವ, ಹಾಗಾಗಿ ಬರೋದು ಸ್ವಲ್ಪ ಲೇಟ್ ಆಯಿತು. ಇನ್ನು ಬಂದಮೇಲೆ ಅವಳು ಕೂಡ ಟೀಯನ್ನು ಕುಡಿತಾ ಇದ್ದಾಳೆ.
ಇನ್ನೇನಿಲ್ಲ, ಇನ್ನು ಟೀ ಅಂತೂ ಕುಡಿದ್ವಿ. ಸಿಕ್ಕಾಪಟ್ಟೆ ಟಯರ್ಡ್ ಅನಿಸ್ತಾ ಇತ್ತಲ್ವಾ, ಮಲ್ಕೊಳ್ಬೇಕು ಅಂತ ಅಂದ್ಕೊಂಡು ಬಂದಿದ್ವಿ. ಬಟ್ ಇಲ್ಲಿರುವಂಥ ಜನರನ್ನು ನೋಡಿಬಿಟ್ಟು ಇಲ್ಲಿ ಎಷ್ಟೊತ್ತು ಇದ್ರೂ ಕೂಡ ಟೈಮ್ ಹೇಗೆ ಹೋಗಿದೆ ಅಂಥೇಳಿ ಗೊತ್ತೇ ಆಗ್ತಾ ಇರಲಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಬಾಯ್.